ಇವತ್ತಿನಿಂದ ದೋಷ ಮುಕ್ತನಾಗಿ ನನ್ನನ್ನು ಮಾಡುವಂಥ ಪ್ರಾರ್ಥನೆ ಮಾಡ್ಕೊಂಡು ಆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ತೀರ್ಥ ಸ್ನಾನವನ್ನು ಮಾಡಿಸ್ಕೊಳ್ಬೇಕು. ತೀರ್ಥ ಸ್ನಾನ ಮಾಡಿಸ್ಕೊಳ್ಳೋದು ಯಾಕೆ? ಎಲ್ಲ ರೋಗಕ್ಕೂ ಒಂದೇ ಔಷಧ ದತ್ತನ ಅಂಗಾರ ಅಂತ. ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ಸದ್ಗುರು ದತ್ತ ಪಾದೋದಕಂ ಪಾವನಂ ಶುಭಂ ಅಂತ. ಸರ್ವವ್ಯಾಧಿ, ಅದೇನು ವ್ಯಾಧಿ ನಾನ ಇರಲಿ, ಕಿಡ್ನಿನ, ಕ್ಯಾನ್ಸರ್ರ, ಚರ್ಮ ರೋಗನ, ತಲೆಯಲ್ಲಿ ಕೂದಲು ಉದುರೋಗ್ತಾ ಇದೆಯಾ, ಮಾತು ಬರ್ತಾ ಇಲ್ವಾ, ಕಣ್ಣು ಕಾಣಿಸ್ತಾ ಇಲ್ವಾ, ಏನೇನು ಬೇಕಾದರೂ ಇದ್ದುಕೊಳ್ಳಿ. ನಮ್ಮ ನಂಬಿಕೆ ಬಹಳ ಮುಖ್ಯ. Dattatreya ರ ಬಳಿ ಬಂದು ಕ್ಯಾನ್ಸರ್ ವಾಸಿ ಮಾಡ್ಕೊಂಡಿರೋರು ಎಷ್ಟೋ ಜನ, ಒಬ್ರಿಬ್ರು ಅಂತಲ್ಲ. ಕ್ಯಾನ್ಸರ್ ಇದೆ, ನಾನು ಮಾತ್ರೆ ತಗೊಳ್ಳಲ್ಲ, Dattatreya ರಿಗೆ ಮಾಡಿಬಿಡ್ತೀನಿ. ಅಲ್ಲ, ಮಾತ್ರೆ ತಗೊಳ್ಳೋದು ನಮ್ಮ ಪ್ರಯತ್ನ. ಏಳನೇದು Dattatreya ರ ಅನುಗ್ರಹ. ಷಡ್ಭಿಹಿ ಮನುಷ್ಯ ಪ್ರಯತ್ನಾಣ ಸಪ್ತಮಂ ದೈವಚಿಂತನಂ ಅಂತ. ಈ ರೀತಿ ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ಶಿವರಾತ್ರಿಯಲ್ಲಿ ನಡೆಯುವಂತಹ ಶತರುದ್ರಾಭಿಷೇಕದ ತೀರ್ಥಸ್ನಾನ ಬಹಳ ವಿಶೇಷವಾದ್ದು. ತೀರ್ಥಸ್ನಾನದ ಮಹತ್ವ ಏನು ಅನ್ನೋದನ್ನು ಕೂಡ ನಾಳೆ ತಿಳಿಸ್ಕೊಡ್ತೀನಿ. ಇಂತಹ ತೀರ್ಥಸ್ನಾನ ಮಾಡಿಕೊಂಡು ದತ್ತನ ಪ್ರಸಾದವನ್ನು ಅಲ್ಲಿ ಸ್ವೀಕಾರ ಮಾಡಿ ನಿಮಗೆ ಅನುಕೂಲ ಇದ್ದರೆ ಸಂಪೂರ್ಣ ರಾತ್ರಿಯಲ್ಲಿ ಕಳೀರಿ ಶಿವರಾತ್ರಿಯ ದಿನ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ ಸ್ವಾಮಿ, ನಾ ಒಂದು ಇದು ಕೇಳಬೇಕು ಸ್ವಾಮಿ.
ಹೇಳಿಮ್ಮ,
ನಮ್ಮ ಹುಡ್ಗಂದು ಒಂದು ಇದಕ್ಕೆ ಜಾತಕ ಕೇಳಬೇಕು.
ಎಲ್ಲಿಂದ ಮಾತಾಡ್ತಾ ಇರೋದಮ್ಮ ನೀವು?
ನಾವು ಚೇಳೂರಿಂದ, ತುಮಕೂರು ಡಿಸ್ಟಿಕ್ ಚೇಳೂರಿಂದ ಸ್ವಾಮಿ.
ಬನ್ನಿ ತಾಯಿ, ದತ್ತಪೀಠದಲ್ಲಿ ಬನ್ನಿ, ಅಲ್ಲಿ ಬಂದು ಸಂಪೂರ್ಣವಾಗಿ ಮಾತಾಡಿ ತಾಯಿ.
ಹ್ಞೂ
ಜಾತಕ ಕೇಳೋದಕ್ಕೆ ಇದು ಜ್ಯೋತಿಷ್ಯ ಕಾರ್ಯಕ್ರಮ ಅಲ್ಲ. ನಿಮ್ಮ ಸಮಸ್ಯೆ ಏನಿದೆ ಹೇಳಿ, ಅದಕ್ಕೆ ಪರಿಹಾರವನ್ನು ದತ್ತನ ಒಂದು ಪ್ರಾರ್ಥನೆ ಮಾಡಿ ತಿಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ನಿಮಗೆ ಅನುಕೂಲ ಆದಾಗ ದತ್ತಪೀಠಕ್ಕೆ ಬನ್ನಿ ತಾಯಿ, ಅಲ್ಲಿ ಮಾತಾಡೋಣ.
ಹ್ಞೂ
ಒಳ್ಳೆಯದಾಗಲಿ.
ಹ್ಞೂ ಹ್ಞೂ ಸರಿ ಆಯ್ತು.
ಮತ್ತೊಂದು ಕರೆ ನೋಡೋಣ. ಹಲೋ,
ಹಲೋ.
ಹೇಳಿ.
ನಮಸ್ತೆ ಗುರುಜಿ.
ಹಲೋ,
ಹಲೋ
ಕೇಳಿಸ್ತಾ ಇಲ್ಲ ಸರಿಯಾಗಿ. ಹಲೋ, ಹೇಳಮ್ಮ,
ಹಲೋ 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 ನಮಸ್ತೆ ಗುರುಜಿ.
ಹೇಳಿ ತಾಯಿ. ನಮಸ್ತೆ, ಹೇಳಮ್ಮ.
ನಮ್ಮ ತಂಗಿ ಬಗ್ಗೆ ಬೇಕೈತಿ ಗುರುಜಿ.
ಹೇಳಮ್ಮ, ಎಲ್ಲಿಂದ ಮಾತಾಡ್ತಾ ಇರೋದು?
ನಾವು ಭದ್ರಾವತಿಯಿಂದ ಗುರುಜಿ.
ಹೇಳಮ್ಮ, ಏನು ಕೇಳಬೇಕಾಗಿತ್ತಮ್ಮ?
ಗುರುಜಿ, ನಮ್ಮ ತಂಗಿ ಸಾವಿತ್ರಿ ಅಂತ ಹೆಸರು.
ಹಾಂ,
ಗಂಡ ಕುಡಿತಾರೆ, ಮನೆಗಳಿಗೇನು ತಂದಾಕಲ್ಲ, ತುಂಬಾ ಸಮಸ್ಯೆ ಗುರುಜಿ ಅವರಿಗೆ. ಮಕ್ಕಳಿದ್ದಾರೆ, ಹೆಣ್ಮಕ್ಳು.
ಹ್ಞೂ, ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು.
ಗುರುಜಿ ಭದ್ರಾವತಿಯಿಂದ, ನಮ್ಮ ತಂಗಿ ಇರೋದು ಆಂಧ್ರ.
ಹಾಂ ಹಾಂ, ಆಂಧ್ರದಲ್ಲಿರೋದು ತಂಗಿ?
ಹ್ಞೂ ಗುರುಜಿ, ಪ್ರಕಾಶಂ ಡಿಸ್ಟಿಕ್ ಅಂತ.
ಯಾವಾಗಾದರೂ ಬರ್ತಾರಾ ಬೆಂಗಳೂರು ಕಡೆಗೆ ಬರ್ಬೋದು ಅವರು?
ಅವರು ಬರೋಕ್ಕಾಗಲ್ಲ ಗುರುಜಿ, ಈ ಕಡೆ ಗೊತ್ತಾಗೋದೇ ಇಲ್ಲ ಅವರಿಗೆ.
Dattatreya ರಿಗೆ ಪ್ರಾರ್ಥನೆ ಮಾಡಿಕೊಂಡು ಆರು ರೂಪಾಯಿ ಇಡಕ್ಕೆ ಹೇಳಿ ಮನೆಯಲ್ಲೇ.
ಆರು ರೂಪಾಯಿನಾ ಗುರುಜಿ?
ಆರು ರೂಪಾಯಿ ಇಡಕ್ಕೆ ಹೇಳಿ. ಮತ್ತು ಅವ್ರ ಕುಲದೇವತೆ ಇವತ್ತೇ ಇಡಕ್ಕೆ ಹೇಳಿ.
ಯಾವ ಎಲ್ಲಿಡಬೇಕು, ಯಾವ ವಾರ ಇಡಬೇಕು?
ಅವ್ನು Dattatreya ರಿಗೆ ಎಲ್ಲ ವಾರದಲ್ಲೂ Dattatreya ರಿಗೆ ಒಳ್ಳೆಯದೇ.
ಬಟ್ಟೆಲಿ ಕಟ್ಟಬೇಕಾ ಗುರುಜಿ?
ಅರ್ಶಿನದ ಬಟ್ಟೆಯಲ್ಲಿ ಕಟ್ಟಿಡಕ್ಕೆ ಹೇಳಿ. ದತ್ ಅರಿಶಿಣದ ಬಟ್ಟೆ, ಬಿಳಿ ಬಟ್ಟೆನ ಅರಿಶಿಣ ನೀರಲ್ಲಿ ನೆನೆಸಿ ಕಟ್ಟಿಡಕ್ಕೆ ಹೇಳಿ.
ಬಟ್ಟೆ ಇಲ್ಲ. ಹಾಂ ಇಟ್ಬಿಟ್ಟು
ಮತ್ತು ಒಂಬತ್ತು ರೂಪಾಯಿಗಳನ್ನು ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು ಅವ್ರ ಕುಲದೇವತೆಗೆ ಒಂಬತ್ತು ರೂಪಾಯಿನ ಇಡಕ್ಕೆ ಹೇಳಿ.
ಹಾಂ ಹಾಂ
ಮಾಡಿ ಪ್ರತಿನಿತ್ಯ ಲಲಿತಾ ಸಹಸ್ರನಾಮ ಕೇಳ್ತಾ ಇರಲಿ ಮನೆಯಲ್ಲಿ.
ಅವ್ರ ಮನೆ ದೇವ್ರಿಗೆ
ನಾನು ಇಲ್ಲಿ ಪ್ರಾರ್ಥನೆ ಮ
ಒಂಬತ್ತು ರೂಪಾಯಿ ಏನು ಮಾಡ್ಬೇಕು ಗುರೂಜಿ? ಒಂಬತ್ತು ರೂಪಾಯಿ ಅಂದಲ್ಲ.
ಮನೆಯಲ್ಲೇ ಅರಿಶಿಣದ ಬಟ್ಟೆಯಲ್ಲಿ ಆರು ರೂಪಾಯಿ ಒಂದು, ಒಂಬತ್ತು ರೂಪಾಯಿ ಒಂದು ಕಟ್ಟಿಡಕ್ಕೆ ಹೇಳಿ ಮನೆಯಲ್ಲಿ ದೇವ್ರ ಹತ್ರ.
ಹಾಂ ಗುರೂಜಿ.
ಕಟ್ಟಿಟ್ಬಿಟ್ಟು ಲಲಿತಾ ಸಹಸ್ರನಾಮ ಕೇಳಕ್ಕೆ ಹೇಳಿ ದಿನಾಗಲೂ, ಆಯಿತಾ? ನಾನು ಇಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಆದಷ್ಟು ಬೇಗ ಆ ಮನುಷ್ಯನಿಗೆ ಒಳ್ಳೆ ಬುದ್ಧಿ ಬರೋ ಹಾಗೆ ಪ್ರಾರ್ಥನೆ ಮಾಡೋಣ. ದತ್ತ ಅನುಗ್ರಹ ಮಾಡ್ತಾನಮ್ಮ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.